ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ದಿನಾಂಕದಂದು ಹುಟ್ಟಿದವರಿಗೆ ಅದೃಷ್ಟವೋ ಅದೃಷ್ಟ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ನಿಮ್ಮ ಡೇಟ್ ಆಫ್ ಬರ್ತ್ ಇದೇನಾ ಎಂದು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಶೀಘ್ರ ಹಾಗೂ ಸರಳ ಪರಿಹಾರವನ್ನ ಕಂಡುಕೊಳ್ಳಬೇಕಾ? ಹಾಗಾದರೆ ಇದೀಗ ನಾವು ಇಲ್ಲಿ ತೋರಿಸುತ್ತಿರುವ ನಂಬರಿಗೆ ಕಾಲ್ ಮಾಡಿ ಅತಿ ಶೀಘ್ರ ಹಾಗೂ ಸರಳ ಪರಿಹಾರವನ್ನ ನೀವು ಪಡೆದುಕೊಳ್ಳಬಹುದು. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ದಿನಾಂಕದಂದು ಹುಟ್ಟಿದ ಜನರಿಗೆ ಅದೃಷ್ಟ ಹುಡುಕಿಕೊಂಡು ಬರಲಿದೆ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಆ ಸಂಖ್ಯೆಗಳು ಯಾವುದು ಎಂಬುದನ್ನು ಇದೀಗ ತಿಳಿಯೋಣ ಬನ್ನಿ. ಸಂಖ್ಯಾಶಾಸ್ತ್ರ ನಿರ್ದಿಷ್ಟ ಸಂಖ್ಯೆಗಳ ಆಧಾರದ ಮೇಲೆ ನಮ್ಮ ಗುಣ ಹಾಗೂ ವ್ಯಕ್ತಿತ್ವವನ್ನು ತಿಳಿಸುತ್ತದೆ. ಆದರೆ ಈ ಶಾಸ್ತ್ರದ ಪ್ರಕಾರ ಕೆಲವು ಸಂಖ್ಯೆಗಳನ್ನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಈ ದಿನಾಂಕದಂದು ಹುಟ್ಟಿದವರು ಅಥವಾ ಡೆಸ್ಟಿನಿ ನಂಬರ್ ಹೊಂದಿರುವವರು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡುತ್ತಾರೆ ಎನ್ನಲಾಗುತ್ತದೆ. ಮಾತ್ರವಲ್ಲ, ಅವರಿಗೆ ಎಂದಿಗೂ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಲು ಪರದಾಡಬೇಕಾದ ಅವಶ್ಯಕತೆ ಬರುವುದಿಲ್ಲ. ಎಲ್ಲವೂ ಸರಾಗವಾಗಿ ಆಗುತ್ತದೆ. ಆ ಸಂಖ್ಯೆಯ ಜನರು ಬಹಳ ಅದೃಷ್ಟಶಾಲಿ ಎನ್ನಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ದಿನಾಂಕದಂದು ಹುಟ್ಟಿದ ಜನರಿಗೆ ಅದೃಷ್ಟ ಹುಡುಕಿಕೊಂಡು ಬರಲಿದೆ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಆ ಸಂಖ್ಯೆಗಳು ಯಾವುದು ಎಂದು ಇದೀಗ ನಿಮಗೆ ನಾವು ತಿಳಿಸಿಕೊಡುತ್ತಾ ಇದ್ದೇವೆ. ಯಾವುದೇ ವ್ಯಕ್ತಿಯು ತಿಂಗಳ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರಂದು ಜನಿಸಿದ ವ್ಯಕ್ತಿಗಳು ಒಂದರ ಮೂಲ ಸಂಖ್ಯೆಯನ್ನ ಹೊಂದಿರುತ್ತಾರೆ. ಈ ಸಂಖ್ಯೆಯನ್ನು ರವಿಗ್ರಹವು ಅಂದರೆ ಸೂರ್ಯನು ಆಳುತ್ತಾನೆ. ಆದ್ದರಿಂದ ಮುಂಬರುವ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮಂಗಳನ ಆಳ್ವಿಕೆಯಲ್ಲಿ ಬರಲಿದೆ ಎಂದು ಹೇಳಲಾಗಿದೆ. ಸೂರ್ಯನನ್ನು ಗ್ರಹಗಳ ರಾಜ ಎಂದು ಕರೆಯಲಾಗುತ್ತದೆ ಮತ್ತು ಮಂಗಳನನ್ನು ಗ್ರಹಗಳ ಕಮಾಂಡರ್ ಎಂದು ಕರೆಯಲಾಗುತ್ತದೆ. ರಾಜ ಮತ್ತು ಜನರಲ್ ಜೋಡಿಯನ್ನು ರಾಜಕೀಯ ಕ್ಷೇತ್ರದಲ್ಲಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲಾಗಿದೆ. ಒಂದು ಸಂಖ್ಯೆಯು ಮಹತ್ವಾಕಾಂಕ್ಷೆಯಾಗಿದ್ದು ಯಾರಿಂದಲೂ ಒಲವನ್ನ ಪಡೆಯುವುದಿಲ್ಲ. ಈ ಸಂಖ್ಯೆಯಲ್ಲಿ ಜನಿಸಿದ ಜನರು ಸತ್ಯವನ್ನೇ ಹೇಳುತ್ತಾರೆ ಹಾಗೂ ಯಾವುದೇ ಸುಳ್ಳುಗಳನ್ನ ಅವರು ಇಷ್ಟಪಡುವುದಿಲ್ಲ. ಸತ್ಯದ ದಾರಿಯಲ್ಲಿ ನಡೆಯುತ್ತಾರೆ. ಅವರು ಸಾಧನೆಯನ್ನು ನಂಬುತ್ತಾರೆ. ಸಾಮಾಜಿಕ ವ್ಯವಹಾರಗಳಲ್ಲಿ ಉಪಕ್ರಮವನ್ನ ತೆಗೆದುಕೊಳ್ಳುತ್ತಾರೆ. ಎಲ್ಲರನ್ನ ಪ್ರೀತಿಸುತ್ತಾರೆ, ಆದರೆ ಪ್ರೀತಿಯನ್ನ ತೋರಿಸುವುದಿಲ್ಲ. ಸೂರ್ಯ ಮತ್ತು ಮಂಗಳ ಎರಡೂ ಗ್ರಹಗಳು ಪರಸ್ಪರ ಸ್ನೇಹಿತರಾಗಿರುವುದರಿಂದ ಮುಂಬರುವ ವರ್ಷವು ಸಂಖ್ಯೆ ಒಂದಕ್ಕೆ ಬಹಳ ಮಂಗಳಕರವಾಗಿರುತ್ತದೆ. ಆದರೆ ಇನ್ನು ಮುಂದೆ ಈ ವ್ಯಕ್ತಿಗಳು ಎಲ್ಲಿಯೂ ಅಜಾಗರೂಕರಾಗಿ ಇರಬಾರದು. ಏಕೆಂದರೆ ಈ ವರ್ಷದಲ್ಲಿ ಈ ಸಂಖ್ಯೆಯ ಜನರು ಹೆಚ್ಚು ಕಠಿಣ ಪರಿಶ್ರಮ ಹಾಕಿದರೆ ಸುಲಭವಾಗಿ ಯಶಸ್ಸು ಸಾಧಿಸಬಹುದು ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತಿದೆ. ಒಂದು ಸಂಖ್ಯೆಯ ವ್ಯಕ್ತಿಗಳಿಗೆ ಇದುವರೆಗೂ ಅಪೂರ್ಣಗೊಂಡಿರುವ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ಳುತ್ತಿವೆ.
ರಾಜಕೀಯ ಕ್ಷೇತ್ರದಲ್ಲಿ ಯಶಸ್ಸು ಸಿಗಲಿದೆ. ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುವಲ್ಲಿ ಮಂಗಳಕ್ಕೆ ತುಂಬಾ ಸಹಾಯ ಮಾಡುತ್ತದೆ. ಹಾಗಾಗಿ ಈ ವರ್ಷ ಗುರಿಯತ್ತ ಸಾಗಲು ಯಾವುದೇ ತೊಂದರೆ ಇರುವುದಿಲ್ಲ. ಮಂಗಳ ಗ್ರಹವನ್ನ ಮಹತ್ವಾಕಾಂಕ್ಷೆಯ ಮತ್ತು ಆತ್ಮವಿಶ್ವಾಸದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಈ ಗ್ರಹದ ಅನುಗ್ರಹ ಪಡೆಯಲು ಗಣಪತಿ ಮತ್ತು ಮಾರುತಿಯನ್ನ ಪೂಜಿಸಿದರೆ ಲಾಭವಾಗಲಿದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಲಹೆಯನ್ನ ನೀಡಲಾಗುತ್ತಿದೆ. ಒಂದನೇ ನಂಬರಿನ ವ್ಯಕ್ತಿಗಳು ತಮ್ಮ ಪ್ರಗತಿಯ ವೇಗಗೊಳಿಸಲು ಖಂಡಿತವಾಗಿಯೂ ಈ ಪರಿಹಾರವನ್ನ ತೆಗೆದುಕೊಳ್ಳಬಹುದು. ಉದ್ಯೋಗದಲ್ಲಿ ಬಡ್ತಿ, ಸಮಾಜದಲ್ಲಿ ಪ್ರತಿಷ್ಠೆ ಅಥವಾ ನಿಮ್ಮ ಮನಸ್ಸಿನಲ್ಲಿರುವ ಯಾವುದೇ ಆಸೆಗಳನ್ನು ಪೂರೈಸಲು ಈ ಪೂಜೆ ಖಂಡಿತವಾಗಿಯೂ ಪ್ರಯೋಜನಕಾರಿಯಾಗಿದೆ. ವೀಕ್ಷಕರೇ, ನಿಮ್ಮ ಡೇಟ್ ಆಫ್ ಬರ್ತ್ ಯಾವುದು ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲರಿಗೂ ಶುಭವಾಗಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.